ಬೈಕ್ ಕಳ್ಳತನ ಮಾಡಿದ ಆರೋಪಿತನ ಬಂಧನ, mundgod ಪೊಲೀಸರ ಯಶಸ್ವಿ ಕಾರ್ಯಾಚರಣೆ. mundgod ಪಟ್ಟಣ ಪಂಚಾಯಿತಿ ನೌಕರರ ಭವನದ ಹತ್ತಿರ ಹ್ಯಾಂಡ್ಲಾಕ್ ಮಾಡಿ ನಿಲ್ಲಿಸಿಟ್ಟಿದ್ದ ದ್ವಿಚಕ್ರ ವಾಹನವನ್ನು ಕಳವು ಮಾಡಿದ್ದ ಕಳ್ಳನನ್ನು mundgod ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ಸೋಮವಾರ ಸಂಜೆ ಐದು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಮೇ ಮೂವತ್ತರಂದು mundgod ತಾಲೂಕಿನ ನ್ಯಾಸರ್ಗಿ ಗ್ರಾಮದ ಮುತ್ತಣ್ಣ ರಾಮಣ್ಣ ಬೋವಿ ಎಂಬವರು ಕೆಎ ಮೂವತ್ತೊಂದು ಇಡಿ ಸೊನ್ನೆ ಏಳು ಎರಡು ಸೊನ್ನೆ ನೋಂದಣಿ ಸಂಖ್ಯೆಯ ತಮ್ಮ ದ್ವಿಚಕ್ರ ವಾಹನವನ್ನು mundgod ಪಟ್ಟಣ ಪಂಚಾಯತ್ ನೌಕರರ ಭವನದ ಹತ್ತಿರ ನಿಲ್ಲಿಸಿಟ್ಟಿದ್ದರು. ನಿಲ್ಲಿಸಿಟ್ಟಿದ್ದ ಈ ದ್ವಿಚಕ್ರ ವಾಹನವನ್ನು ಕಳವು ಮಾಡಲಾಗಿತ್ತು. ಈ ಬಗ್ಗೆ ಅವರು mundgod ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. mundgod ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಎಂ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೃಷ್ಣಮೂರ್ತಿ ಮತ್ತು ಜಗದೀಶ್ ನಾಯ್ಕ್ ಹಾಗೂ ಡಿವೈಎಸ್ಪಿ ಗೀತಾ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಸಿಪಿಐ ರಂಗನಾಥ್ ನೀಲಮ್ಮನವರ್ ಅವರ ನೇತೃತ್ವದಲ್ಲಿ ವಿಶೇಷ ತಂಡವನ್ನು ರಚಿಸಲಾಗಿತ್ತು. ಈ ತನಿಖಾ ತಂಡವು ಪ್ರಕರಣವನ್ನು ಕೈಗೆತ್ತಿಕೊಂಡು ಕಳ್ಳನ ಹುಡುಕಾಟಕ್ಕೆ ಬಲೆಯನ್ನು ಬೀಸಿತ್ತು. ಅಂತಿಮವಾಗಿ ಕಳ್ಳತನ ಮಾಡಿದ ಆರೋಪಿತನಾದ yallapur ತಾಲೂಕಿನ manchikeriಯ ನಿವಾಸಿ ನಾಸಿರ್ ಅಹಮದ್ ಇಮಾಮ್ ಸಾಬ್ ಸೈಯದ್ ಎಂಬಾತನನ್ನು ಬಂಧಿಸಿ ಕಳ್ಳತನ ಮಾಡಿದ ದ್ವಿಚಕ್ರ ವಾಹನವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಸಿಪಿಐ ರಂಗನಾಥ್ ನೀಲಮ್ಮನವರ ನೇತೃತ್ವದಲ್ಲಿ ನಡೆದ ಈ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ವಿನೋದ್ ಎಸ್ಕೆ ಮತ್ತು ಪರಶುರಾಮ್ ಮಿರ್ಜಗಿ ಹಾಗೂ ಸಿಬ್ಬಂದಿಗಳಾದ ಮಂಜು ಚಿಂಚಲಿ, ಕೋಟೇಶ್ ನಾಗರವಳ್ಳಿ, ಅಣ್ಣಪ್ಪ ಬಡಿಗೇರ್, ತಿರುಪತಿ ಚೌಡಣ್ಣವರ್, ಬಸವರಾಜ್ ಲಂಬಾಣಿ ಹಾಗೂ karwarದ ಟೆಕ್ನಿಕಲ್ ವಿಭಾಗದ ಸಿಬ್ಬಂದಿ ಉದಯ್ ಗುನುಗ ಅವರು ಭಾಗವಹಿಸಿದ್ದರು.